ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಮಾಡ್ತಾಯಿರೋ ಇವತ್ತಿನ ರೆಸಿಪಿ ಚಿಕನ್ ಕಬಾಬು. ನಾನು ಇದಕ್ಕೆ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ಮಾಡ್ತಾಯಿರೋದು. ನಾನಿಲ್ಲಿ 3/4 kgಯಷ್ಟು ಚಿಕನ್ ತೊಗೊಂಡಿದ್ದೀನಿ, ಬೈಲಾರ್ ಕೋಳಿನ. ಬೈಲಾರ್ ಕೋಳಿಲೇ ಕಬಾಬ್ ಚೆನ್ನಾಗಿರುತ್ತೆ, ಹಾಗಾಗಿ 3/4 kg chicken ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಕಬಾಬ್ ಮಾಡೋದಕ್ಕೆ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಅಂದರೆ ಜೋಳದ ಹಿಟ್ಟು ತೊಗೊಂಡಿದ್ದೀನಿ 2 ಸ್ಪೂನಷ್ಟು 3/4 kgಗೆ. 1 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಕಬಾಬ್ಗೆ ಅಂಟಬೇಕಲ್ಲ, ಹಾಗಾಗಿ 1 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇನ್ನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಂಥರ ಗರಂ ಗರಂ ಅಂತ ಬರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಕಬಾಬು. ಹಾಗಾಗಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ 1 ಸ್ಪೂನಷ್ಟು. ಚಿಲ್ಲಿ ಪೌಡರು 1.5 ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಧನಿಯಾ ಪೌಡರು 1 ಸ್ಪೂನಷ್ಟು, ಅರಿಶಿನ ಪೌಡರು ಒಂದು ಅರ್ಧ ಟೀ ಸ್ಪೂನು, ಕಲರ್ ಬರಲಿ ಅಂತ ಅಂದ್ಬಿಟ್ಟು ಅರಿಶಿನ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಮನೇಲಿರುವಂಥ ಸಾಮಗ್ರಿಗಳಿಂದನೇ ಮಾಡೋ ಅಂಥದ್ದು ಕಬಾಬು. ನಾವೇನು ಹೊರಗಡೆಯಿಂದ ಕಬಾಬ್ ಪೌಡರ್ ಏನು ತರಲ್ಲ, ಮನೇಲಿ ರೆಡಿ ಮಾಡ್ಕೊಳ್ಳೋದು. ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರು ಅರ್ಧ ಸ್ಪೂನಷ್ಟು. ಮತ್ತು ಇದಕ್ಕೆ ಒಂದು 2 ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಳಿ ಮೊಸರು ಇದ್ರೂ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಿಂಬೆಹಣ್ಣು ಬದಲು ನಾವು ಮೊಸರು ಹಾಕ್ಕೊಂಡ್ರೆ ಕಬಾಬು ತುಂಬ ಟೇಸ್ಟಿಯಾಗಿ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಕಬಾಬ್ ಮಾಡುವಾಗ ಫಿಶ್ಗಾದರೂ ಅಷ್ಟೇ, ಚಿಕನ್ಗಾದರೂ ಅಷ್ಟೇ ಮೊಸರು ಯೂಸ್ ಮಾಡಿಬಿಟ್ಟೆ ನಾನು ಕಬಾಬ್ ಮಾಡೋದು. ಮತ್ತು ಫ್ರೆಶ್ಶಾಗೆ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನಷ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಕಬಾಬು. ಹಾಗಾಗಿ ನಾನು ಫ್ರೆಶ್ಶಾಗಿ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾವು ಇನ್ನು ಮೊಟ್ಟೆ ಒಂದು ಹಾಕೋಬೇಕಷ್ಟೇ. ಮೊಟ್ಟೆ ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೊಸರು ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅದರಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಹಾಗಾಗಿ ಇದಕ್ಕೆ ನಾವು ಒಂದು ಮೊಟ್ಟೆ ಹಾಕ್ಕೊಂಡ್ರೆ ಸಾಕು. ಕೆಲವೊಬ್ಬರು ಬರೀ ವೈಟ್ ಕಲರ್ ಮಾತ್ರ ಹಾಕ್ತಾರೆ, ಯೆಲ್ಲೋ ಕಲರ್ ಮೊಟ್ಟೆ ಹಾಕೋದಿಲ್ಲ. ನಾನು ಎರಡೂ ಕೂಡ ಹಾಕ್ತೀನಿ. ವೈಟ್ ಕಲರ್ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ, ಯೆಲ್ಲೋ ಕಲರ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಯೆಲ್ಲೋ ಕಲರ್ ಹಾಕಿದ್ರೆ ಫುಲ್ ನೊರೆ ಬರುತ್ತಪ್ಪ, ನಾವು ಹಂಗಾಗಿ ಹಾಕಲ್ಲ ಅಂತ ಹೇಳ್ತಾರೆ. ನಾನು ಎರಡೂ ಕೂಡ ಹಾಕ್ತಾಯಿದ್ದೀನಿ ನೋಡಿ, ವೈಟು ಮತ್ತು ಯೆಲ್ಲೋ ಕಲರ್ ಎರಡನ್ನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಬೀಟ್ ಮಾಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಸಾಲೆ ಎಲ್ಲನೂ ಕೂಡ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವು ಮೊಟ್ಟೆ ಆಗಿರ್ತೀವಲ್ಲ, ಸ್ವಲ್ಪ ಗಂಟು ಗಂಟು ಥರ ಬರ್ತಾ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಉಪ್ಪು ಹಾಕಿರಲಿಲ್ಲ, ಮರ್ತುಬಿಟ್ಟಿದ್ದೆ. ಈಗ ಇದಕ್ಕೆ ಉಪ್ಪನ್ನ ಕಡಿಮೆನೇ ಹಾಕೋಬೇಕು ನಾವು, ಟೇಸ್ಟ್ ನೋಡಿಬಿಟ್ಟು. ಯಾಕಂದರೆ ಸ್ಪೈಸಸ್ ಇರ್ತಾವಲ್ಲ, ಗರಂ ಮಸಾಲ, ಧನಿಯಾ ಪೌಡರು, ಚಿಲ್ಲಿ ಪೌಡರು, ಅದರಲ್ಲೂ ಕೂಡ ಸ್ವಲ್ಪ ಉಪ್ಪಿನಂಶ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ಕಬಾಬ್ಗೆ ಉಪ್ಪು ಸ್ವಲ್ಪ ಅಂದರೆ ಸ್ವಲ್ಪನೇ ಹಾಕೋಬೇಕು, ಜಾಸ್ತಿ ಹಾಕ್ಲಕ್ಕೆ ಹೋಗಬಾರ್ದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಒಂಚೂರು ತೊಗೊಂಡು ಟೇಸ್ಟ್ ಮಾಡಿ, ಅವಾಗ ನಿಮಗೆ ಸ್ವಲ್ಪ ಗೊತ್ತಾಗುತ್ತೆ ಉಪ್ಪು ಅಂಶ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ನೋಡಿಕೊಂಡು ಮತ್ತೆ ಬೇಕಾದರೆ ನೀವು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನು ತೊಗೊಂಡಿರೋದು 3/4 ಕೆ ಜಿಗೆ ಇಷ್ಟು ಮಸಾಲೆ ಆದರೆ ಸಾಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ಅಲ್ವಾ. ಮೊಟ್ಟೆ ಹಾಕಿರ್ತೀವಲ್ಲ, ಸ್ವಲ್ಪ ಗಂಟು ಬರುತ್ತೆ, ಹಾಗಾಗಿ ಇದನ್ನು ನಾವು ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡು ಇದಾಗಿದೆ. ಇದಕ್ಕೇ ನಾವು ನೀಟಾಗಿ ವಾಶ್ ಮಾಡಿ ತೊಗೊಂಡಿರುವಂಥ ಚಿಕನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮನೇಲೇ ಈ ರೀತಿ ಕಬಾಬ್ ಪೌಡರ್ನ ತಗೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಕೂಡ ಇರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನಾವು ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡ್ರ್ ಆಗಲಿ, ಫುಡ್ ಕಲರ್ ಆಗಲಿ ಯಾವುದೂ ಕೂಡ ಯೂಸ್ ಮಾಡೋಲ್ಲ. ಕಲರಿಗೋಸ್ಕರ ನಾವು ಇಲ್ಲಿ ಅರಿಶಿನ ಪೌಡರ್ನ ಯೂಸ್ ಮಾಡೋದು, ಟರ್ಮರಿಕ್ ಪೌಡರು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ಅಂದ್ಬಿಟ್ಟು, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಅರಿಶಿನ ಪೌಡರ್ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ಕಲರು. ನೋಡಿ, ಇವಾಗ ಇದು ಮಿಕ್ಸ್ ಮಾಡಿದ್ದು ಆಗಿದೆ.
ಈ ಕಬಾಬ್ ಕಲಸಿರೋಂಥ ಕಬಾಬ್ನ ಏನಿಲ್ಲ ಅಂದ್ರೂ ಕೂಡ 1 ಅವರು ಹಾಗೆ ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಇಡೋಣ. ಈ ಥರ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಕಬಾಬು. ಹಾಗಾಗಿ ಮಿನಿಮಮ್ 1 ಅವರ್ ಬಿಟ್ಟರೆ ಸಾಕು, 2 ಅವರ್ಸ್ ಬೇಕಾದರೂ ಕೂಡ ನೀವು ಬಿಡ್ಬೋದು. ನಂತರ ಒಂದು ಬಾಣಲಿನ ಬಿಸಿಗಿಟ್ಕೊಂಡು, ಇದು ನಾನು ಬೋಂಡ ಮಾಡಿದ ಎಣ್ಣೆ, ಹಾಗಾಗಿ ನಿಮ್ಗೆ ಆ ಥರ ಕಾಣಿಸ್ತಾ ಇದೆ. ಈರುಳ್ಳಿ ಬೋಂಡ ಮಾಡಿದ್ವಲ್ಲ, ಹಾಗಾಗಿ ಅದನ್ನೇ ಸೋಸೋಕ್ಕೆ ಹೋಗಿಲ್ಲ, ಕಬಾಬ್ ಮಾಡೋದಕ್ಕೋಸ್ಕರ ಅಲ್ವಾ, ಏನಾಗಲ್ಲ ಅಂತ ಅಂದ್ಬಿಟ್ಟು ನಾನು ಇದನ್ನು ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ನೋಡಿಬಿಟ್ಟು ಕಬಾಬ್ನ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಕಲರು ಕೂಡ ತುಂಬ ಚೆನ್ನಾಗಿ ಬಂದಿದೆ ಕಬಾಬ್ದು. ಇವಾಗ ಎಣ್ಣೆ ಬಿಸಿ ಆಗ್ತಾ ಇದೆ. ಬಿಸಿ ಇದಕ್ಕೆ ನಾವು ನೋಡಿಕೊಂಡು ಪೀಸಸ್ನ ಹಾಕೊಳ್ಳೋಣ. ಒಂದ್ರ ಮೇಲೆ ಒಂದು ಹಾಕೊಳ್ಳೋಕೆ ಹೋದರೆ ಅದು ಅಂಟ್ಕೊಳ್ಳುತ್ತೆ ಮತ್ತು ಬೇಗ ಕೂಡ ಬೇಯೋದಿಲ್ಲ. ಹಾಗಾಗಿ ನಮ್ಗೆ ಇದಕ್ಕೆ ನಾವು ಎಣ್ಣೆ ಸ್ವಲ್ಪನೇ ಹಾಕ್ಕೊಳ್ಳೋದು, ಸುಮ್ಮನೆ ಎಣ್ಣೆ ವೇಸ್ಟ್ ಆಗುತ್ತೆ ಆ ಕಬಾಬ್ ಮಾಡಿರೋದು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅದಕ್ಕೇ ಒಂದು 5ರಿಂದ 6 ಪೀಸಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡೋದಿಲ್ಲ, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇರ್ತಾರೆ. ಹಾಗಾಗಿ ಬಿಸಿ ಬಿಸಿದು ಹಾಕ್ಕೊಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆಲೇನು ನೋಡಿ 5ರಿಂದ 6 ಪೀಸ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ ಕಬಾಬ್ನ.
ಒಂದು 3 ನಿಮಿಷ ಆದಮೇಲೆ ನಾವು ಇದನ್ನು ಕಬಾಬ್ನ ತಿರುವಾಕೊಳ್ಳೋಣ ನಿಧಾನಕ್ಕೆ, ಇಲ್ಲಾಂದರೆ ಎಣ್ಣೆ ಸಿಡಿಯುತ್ತೆ. ಹಾಗಾಗಿ ನಾವು ನಿಧಾನಕ್ಕೆ ಇದನ್ನು ತಿರುವಾಕೊಳ್ಳೋಣ. ನೋಡಿ, ಒಂದು ಸೈಡ್ ಆಲೇ ಬೆಂದಿದೆ, ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ. ಈ ಥರ ಮನೆಯಲ್ಲಿರೋವಂಥ ಹೋಮ್ ಮೇಡ್ ಪೌಡರ್ನೇ ಮಾಡಿ ಕಬಾಬ್ನ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ನೋಡಿ, ಈ ರೀತಿ ಬರೋವರೆಗೂ ಒಂದು 10 ನಿಮಿಷಗಳ ಕಾಲ ತಿರುವು ಹಾಕ್ಕೊತ ಕಬಾಬ್ನ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಇದಾಗಿದೆ ಕಬಾಬು. ಒಂದು ಟಿಶ್ಯೂ ಪೇಪರ್ಗೆ ಎತ್ಕೊತಾ ಇದ್ದೀನಿ ನಾನು. ಟಿಶ್ಯೂ ಪೇಪರಲ್ಲಿ ಹಾಕೋದ್ರಿಂದ ಎಣ್ಣೆ ಎಲ್ಲ ಅದರಲ್ಲಿ ಹೀರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವುದೇ ಒಂದು ಈ ಥರ ಆಯಿಲ್ ಕರೆದಿರೋ ಅಂಥ ಐಟಮ್ನೆಲ್ಲ ಟಿಶ್ಯೂ ಪೇಪರ್ ಮೇಲೇ ಹಾಕೋದು. ಎಣ್ಣೆ ಎಲ್ಲ ಅದು ಟಿಶ್ಯೂ ಪೇಪರ್ ಹೀರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಕಬಾಬು. ಸೂಪರ್ ಡೂಪರ್ ಆಗಿರುವಂಥ ಹೋಮ್ ಮೇಡ್ ಕಬಾಬ್ ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇರುತ್ತಲ್ವ ಫ್ರೆಂಡ್ಸ್. ನೀವು ಕೂಡ ಈ ಥರ ಮನೇಲೇ ಹೋಮ್ ಮೇಡ್ ಕಬಾಬ್ ಪೌಡರ್ನ ಯೂಸ್ ಮಾಡಿ ಮಾಡಿ. Thank you for watching.